ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ one of the good books question bank. ಇದು ಒಂದು ರೆಫರೆನ್ಸ್ ಬುಕ್. ಅಷ್ಟೇ ಅಲ್ಲದೆ 2024-25ರ ಸಾಲಿನ one of the good question bank, best question bank ಅಂದರೆ ಅದು ಪರೀಕ್ಷಾ ಸುಗಮ. ಎಲ್ಲಕ್ಕಿಂತ ವಿಶೇಷವಾಗಿ ಅದು ನೋಟ್ಸ್ ಇದೆ. ಅದು CBSE ಅಂತಲೇ ಸಿದ್ಧಪಡಿಸಿರುವಂಥ ಒಂದು ನೋಟ್ಸು ಈ ಒಂದು ಪುಸ್ತಕದ ಒಳಗಡೆ ಇರುತ್ತದೆ. ಯಾಕಂದರೆ ಮಕ್ಕಳಿಗೆ ಬಹಳ ಸರಳವಾಗಿ ಮತ್ತು ನೋಟ್ಸ್ ಇರುತ್ತದೆ ಮತ್ತು ಸುಲಭವಾಗುತ್ತದೆ ಮಕ್ಕಳಿಗೆ. ಒಂದೇ ಬುಕ್ಸಿನಲ್ಲಿ notes plus question bank plus grammar ಕೂಡ ಇರುತ್ತದೆ. ಹಾಗಾಗಿ ಈ ಒಂದು ಪರೀಕ್ಷಾ ಸುಗಮವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಕಳೆದ ವರ್ಷ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕದಿಂದ ಎಲ್ಲ ವ್ಯಾಕರಣಗಳು ಆ ಒಂದೇ ಪುಸ್ತಕದಲ್ಲಿ ಬಂದಿತ್ತು, ಕ್ವಶನ್ ಬ್ಯಾಂಕಿನ ಕ್ವಶನ್ ಪೇಪರ್ನಲ್ಲಿ ಬಂದಿತ್ತು. ಹಾಗಾಗಿ ಅದೊಂದು ಅತ್ಯುತ್ತಮವಾದಂಥ ಪುಸ್ತಕ ಎಂದೇ ಪ್ರಸಿದ್ಧ ಪಡೆದುಕೊಂಡಿದೆ. ಅದು ಕನ್ನಡ ವ್ಯಾಕರಣ ಸಿಂಗಾರ, ಅದು ಎವರ್ಗ್ರೀನ್ ಬುಕ್ಸ್. ಅದು ಕೇವಲ CBSE 10ನೇ ತರಗತಿಗೆ ಅಂತಲೇ ಹೇಳಲಿಕ್ಕಾಗೋದಿಲ್ಲ. ಎಲ್ಲ 5ರಿಂದ ಡಿಗ್ರಿ, MA, MA B.Ed ಯಾವುದೇ ಪುಸ್ತಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಂಥ ಒಂದು ಪುಸ್ತಕ ಅದು. ಅದು ಬಹಳ ಪ್ರಸಿದ್ಧವಾಗಿರುವಂಥ ಒಂದು ಪುಸ್ತಕ. ಅಷ್ಟೇ ಅಲ್ಲದೆ ಅದರಲ್ಲಿ ಕೂಡ ಎಲ್ಲ ರೀತಿಯ ವ್ಯಾಕರಣ ಅಂಶವನ್ನು ಒಳಗೊಂಡಿರುತ್ತದೆ. ಮೊನ್ನೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಅದರಲ್ಲಿ ಸಾಕಷ್ಟು ಮುಕ್ಕಾಲು ಭಾಗದ ವ್ಯಾಕರಣಾಂಶಗಳು ಅಲ್ಲಿ ಬಂದಿತ್ತು ಅಂತ ಅನೇಕ ಶಿಕ್ಷಕರು ಕಾಲ್ ಮಾಡಿ ನನಗೆ ಹೇಳಿದ್ದಾರೆ. ನಾವು ಓದ್ಕೊಂಡು ಹೋಗಿದ್ವಿ, ಇನ್ನೂ ಸ್ವಲ್ಪ ನಿಮ್ಮ ಬುಕ್ಕನ್ನು ರೆಫರ್ ಮಾಡಿದರೆ 100ಕ್ಕೆ 100 ತೆಗಿಬಹುದಿತ್ತು, ಸ್ವಲ್ಪ ಓದಿದ್ದಕ್ಕೆ ಅಷ್ಟೊಂದು ಬಂದಿತ್ತು ನಮಗೆ ನಿಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕದಿಂದ ಅಂತ ಅನೇಕ ಶಿಕ್ಷಕರು ಕಾಲ್ ಮಾಡಿ ಹೇಳಿದ್ದಾರೆ. ಹಾಗಾಗಿ ಈ ಪರೀಕ್ಷಾ ಸುಗಮದ ಬಗ್ಗೆ ವಿದ್ಯಾರ್ಥಿಗಳಿಂದ, ಶಿಕ್ಷಕರಿಂದ, ಪೋಷಕರಿಂದ ಒಳ್ಳೆಯ ಹೊಗಳಿಕೆ ಮಾತು ಬರ್ತಾ ಇದೆ. ತುಂಬ ಅದ್ಭುತವಾಗಿದೆ. ಇದೊಂದೇ ಪುಸ್ತಕ ಸಾಕು ಮಕ್ಕಳ ಕೈಗೆ. ಇದೊಂದು ಪುಸ್ತಕವನ್ನು ನೀವು ಕೊಟ್ಟರೆ ಪೋಷಕರಿಗೂ ಒಂದು ಹೆಮ್ಮೆ, 100ಕ್ಕೆ 100 ಬರುತ್ತದೆ. ಶಿಕ್ಷಕರಿಗೂ ಮತ್ತು ಶಾಲೆಗೆ ಒಂದು ಒಳ್ಳೆಯ ಉತ್ತಮವಾದಂಥ ಹೆಸರು ಬರುತ್ತದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಪರೀಕ್ಷಾ ಸುಗಮವನ್ನು ಇಂದೇ ಕೊಂಡುಕೊಳ್ಳಿ, ಮಿಸ್ ಮಾಡಬೇಡಿ, ಬಹುಬೇಗನೆ ಕೊಂಡುಕೊಳ್ಳಿ. ಪರೀಕ್ಷಾ ಸುಗಮಕ್ಕಾಗಿ ಶಾರದಾ ಪ್ರಕಾಶನಿಗೆ ಭೇಟಿ ಕೊಡಿ. ಮೊಬೈಲ್ ನಂಬರ್ ಬರ್ಕೊಳ್ಳಿ, ಸ್ಕ್ರೀನ್ ಮೇಲಿದೆ, 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಸೇರುತ್ತದೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅತ್ಯುತ್ತಮವಾದ ಪುಸ್ತಕವೆಂದೇ ಪ್ರಸಿದ್ಧವಾಗಿದೆ. ಹಾಗಾಗಿ ಈ ಪುಸ್ತಕವನ್ನು ಇಂದೇ ಕೊಂಡುಕೊಳ್ಳಿ. Thank you, bye bye, ಧನ್ಯವಾದಗಳು.